ಪ್ರೀತಿ ವೀಕ್ಷಕರೇ, ಬನ್ನಿ ಇವತ್ತು ನಾವು IDRBT summer internship programme, ಇದು 2025ರಲ್ಲಿ ಏನು ಸಮ್ಮರ್ ಅಲ್ಲಿ ಇರ್ತಾರೋ ವಿದ್ಯಾರ್ಥಿಗಳು ಅವರಿಗೆ ಒಂದು internship ಅನ್ನ ಕಾಲ್ ಮಾಡಿದ್ದಾರೆ. ಅಪ್ಲೈ ಮಾಡಿಕೊಂಡು ನೀವು ಈ summer internship ಅನ್ನ ಮುಗಿಸ್ಕೋಬಹುದು ವಿತ್ ಸ್ಟೈಪಂಡ್. ಬನ್ನಿ ಇದನ್ನ ನೋಡೋಣ. IDRBT, Institute for Development and Research in Banking Technology, ಇವರು ISIP ಅನ್ನ ಕಾಲ್ ಮಾಡಿದ್ದಾರೆ. ಅಂದ್ರೆ IDRBT summer internship programme ಅಂತ. ಇದನ್ನ ನೋಡೋಣ ಬನ್ನಿ. ಇದಕ್ಕೆ ಅಪ್ಲೈ ಮಾಡೋದಕ್ಕೆ ಎಲಿಜಿಬಿಲಿಟಿ ಏನು ಅಂತ ಮೊದಲನೇದಾಗಿ ನೋಡೋಣ. ಅವ್ರು ಹೇಳ್ತಾರೆ, to be eligible an applicant must be pursuing their second to last year in a recognized and esteemed institute in India in one of the following ಅಂತಾರೆ. ಅಂದ್ರೆ ಅವರು ಸೆಕೆಂಡ್ ಇಯರ್ ಇಂದ ಲಾಸ್ಟ್ ಇಯರ್ ವರೆಗೆ ಇಂಡಿಯಾದ ಒಂದು ರೆಕಗ್ನೈಸ್ಡ್ ಯೂನಿವರ್ಸಿಟಿನಲ್ಲಿ ಓದ್ತಾ ಇರಬೇಕು. ಅದು ಏನು ಓದ್ತಾ ಇರಬೇಕು? Post graduate course in the fields of technology or management ಅಂತಾರೆ. ಅವರು ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇರಬೇಕು. ಯಾವುದ್ರಲ್ಲಿ ಅಂತ ಹೇಳಿದ್ರೆ ಟೆಕ್ನಾಲಜಿ ಆರ್ ಮ್ಯಾನೇಜ್ಮೆಂಟ್ ಅಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಮಾಡ್ತಾ ಇರಬೇಕು. Then ಆ ನಂತರದಲ್ಲಿ 4 years graduation program in engineering, ಅದಿಲ್ಲ ಅಂತ ಹೇಳಿದ್ರೆ 4 ಇಯರ್ಸ್ ಇಂಜಿನಿಯರಿಂಗ್ ಪ್ರೋಗ್ರಾಮ್ ನ ಮಾಡ್ತಾ ಇರಬೇಕು. ಈ ಎರಡು ಕೋರ್ಸ್ಗಳಿಗೆ ಎಲಿಜಿಬಿಲಿಟಿಯನ್ನ ಕೊಟ್ಟಿದ್ದಾರೆ. ನೆಕ್ಸ್ಟ್ ನೋಡೋಣ ಬನ್ನಿ. ಬೆನಿಫಿಟ್ಸ್ ಏನು ಅವ್ರು ಹೇಳ್ತಾರೆ, selected candidates will receive a monthly stipend ₹12,500 ಅಂತ ಹೇಳ್ತಾರೆ. ಮಂತ್ಲಿ 12,500 ನ ನಿಮ್ಗೆ ಸ್ಟೈಪಂಡ್ ಆಗಿ ಕೊಟ್ಟು internship ಪ್ರೋಗ್ರಾಮ್ ನ ಮುಗಿಸ್ಕೊಡ್ತಾರೆ ಈ ಒಂದು ಸೆಕ್ಟರ್ ನಲ್ಲಿ ಅಂತಕ್ಕಂಥದ್ದು. ನೋಟ್ ಕೊಟ್ಬಿಡ್ತಾರೆ, high performing interns may be consider for an assessment internship of 6 month ಅಂತ. ಯಾರು ತುಂಬಾ ಚೆನ್ನಾಗಿ internship ಅಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಅಂಥವ್ರಿಗೆ ಒಂದು 6 ತಿಂಗಳು ಅವ್ರನ್ನ ಮತ್ತೆ ಅಸೆಸ್ಮೆಂಟ್ internship ಆಗಿ ಸೇರಿಸ್ಕೊಳ್ತಾರೆ ಅಂತಕ್ಕಂಥದ್ದು. ಮತ್ತೊಂದು note, top performing assessment interns may receive a placement subject to internal guideline of the respective institute ಅಂತಾರೆ. ಇನ್ನೂ ಯಾರು ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾರೋ ಅಂಥವ್ರು ಪ್ಲೇಸ್ಮೆಂಟ್ ಅನ್ನ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಅವರು internal guidelines of the respective institute ಅಂತ ಇಂಟರ್ನಲ್ ಗೈಡ್ಲೈನ್ ಆಗಿ ಅವ್ರನ್ನ ತಗೊಳ್ಳಲಾಗುತ್ತೆ, ಅವರಲ್ಲಿ ಕೆಲಸವನ್ನು ಮಾಡ್ಬೋದು ಎಂಬುದಾಗಿ ಹೇಳ್ತಾರೆ. ಇನ್ನು ಡಾಕ್ಯುಮೆಂಟ್ ಏನ್ ಬೇಕು? ಅನ್ ಅಪ್ಡೇಟೆಡ್ ರೆಸ್ಯೂಮ್ ಇರಬೇಕು ಅಂತ ಹೇಳ್ತಾರೆ.
Then a scanned copy of the filled and duly signed letter of recommendation or no objection certificate ಅಂತಾರೆ. ಅಂದ್ರೆ ನೀವು internship ಮಾಡುವಾಗ ಆ ಕಾಲೇಜ್ ಕಡೆಯಿಂದ ಡಾಕ್ಯುಮೆಂಟ್ ಆಗಿ ಆರ್ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ ಕಾಲೇಜಿಂದ ಸರ್ಟಿಫಿಕೇಟ್ ಮಾಡಿಸ್ಬೇಕು ಅಥವಾ ನೋ ಅಬ್ಜೆಕ್ಷನ್ ಸರ್ಟಿಫಿಕೇಟ್ ನ ಮಾಡಿಸ್ಬೇಕು ಅಂತಾರೆ. Next, a professional photograph of the applicant ಅಂತಾರೆ. ಒಂದು ಪ್ರೊಫೆಷನಲ್ ಆಗಿರೋ ಒಂದು ಫೋಟೋಗ್ರಾಫು ಇರಬೇಕು ಅಂತಾರೆ. ನೆಕ್ಸ್ಟ್ how to apply ಅಂತ ಹೇಳಿದ್ರೆ, ಆಲ್ರೆಡಿ ನಾನು ಎಲ್ಲಾ ವಿಡಿಯೋದಲ್ಲಿ ಹೇಳ್ದಾಗೆ ಅಪ್ಲೈ now ಇರುತ್ತೆ, ಇಲ್ಲಿ ಕ್ಲಿಕ್ ಮಾಡಬೇಕು. ನೀವು ಬಡಿ ಫಾರ್ ಸ್ಟಡಿಗೆ ರಿಜಿಸ್ಟರ್ ಆಗ್ಲಿಲ್ಲ ಅಂದ್ರೆ ಮೊದಲು ರಿಜಿಸ್ಟರ್ ಆಗ್ಬೇಕು. ಆ ನಂತರದಲ್ಲಿ ನೀವು ಆ ಒಂದು ಅಪ್ಲೈ ನೌಗೆ ಹೋಗ್ಬಿಟ್ಟು ಆನ್ಲೈನ್ ಅಪ್ಲಿಕೇಶನ್ ಫಾರ್ಮ್ ಇರುತ್ತೆ, ಅದ್ರಲ್ಲಿ ಏನೇನ್ ಕೇಳ್ತಾರೋ ಎಲ್ಲ ಸ್ಟೆಪ್ಸ್ ಅನ್ನ ಕಂಪ್ಲೀಟ್ ಮಾಡಬೇಕು. ಈ ತರ ನೀವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ಅಪ್ಲೈ ಮಾಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ರೆಸ್ಯೂಮ್ ಅನ್ನ ರೆಡಿ ಮಾಡಿ ಮೇಲ್ ಮಾಡ್ಬೋದು. ಅದಕ್ಕೆ ಒಂದು ಇಮೇಲ್ ID ಕೊಡ್ತಾರೆ. ಯಾವ್ದಂತ ಹೇಳಿದ್ರೆ isip@idrbt.ac.in. ಇದಕ್ಕೆ ನೀವು ಮೇಲ್ ಅನ್ನ ಮಾಡ್ಬೋದು. ಇದಿಷ್ಟನ್ನ ಮಾಡಿದ್ರೆ ಎರಡು ತರದಲ್ಲೂ ಕೂಡ ನೀವು ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ಸೆಲೆಕ್ಷನ್ ಕ್ರೈಟೀರಿಯಾ ಏನು? A maximum of 10 applicant will be shortlisted for online interview, which will be conducted on the last Friday of February, March and April. Shortlisted candidates will be informed via email or phone with details regarding the interview. Maximum ಒಂದು 10 ಜನನ ಸೆಲೆಕ್ಟ್ ಮಾಡ್ತಾರಂತೆ. ಅದು ಕೂಡ ಈಗೇನು ಅವರು ಇಂಟರ್ವ್ಯೂ ಕಾಲ್ ಮಾಡ್ತಾರೋ ನಿಮ್ಗೆ ಫೋನ್ ಮಾಡಿ ಇಮೇಲ್ ಮಾಡಿ ಅದ್ರ ಮೂಲಕ ಒಂದು 10 ಜನನ ಅವರು ಸೆಲೆಕ್ಟ್ ಮಾಡ್ತಾರೆ ಅಂತಕ್ಕಂಥದ್ದು. ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ, ಅದನ್ನು ಕೂಡ ಓದ್ಕೊಳ್ಳಿ. ಇನ್ನು ಕೊನೆಯದಾಗಿ ಲಾಸ್ಟ್ ಡೇಟ್ ಯಾವಾಗಪ್ಪ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ ಅಪ್ಲಿಕೇಶನ್ ಸ್ಟಾರ್ಟ್ 15 January 2025 ಅಂತಾರೆ. ಆಲ್ರೆಡಿ ಶುರುವಾಗಿದೆ. ಅಪ್ಲಿಕೇಶನ್ ಡೆಡ್ ಲೈನ್ ಯಾವಾಗಪ್ಪ ಅಂತ ಹೇಳಿದ್ರೆ 15 April 2025. ಆದಷ್ಟು ಬೇಗ ಬರ್ತಿದೆ, ಅಪ್ಲಿಕೇಶನ್ ನ ಕಂಪ್ಲೀಟ್ ಮಾಡ್ಬಿಡಿ. ಹಿಂದೇನ್ internship commencement April July 2025 ಅಂತಾರೆ. internship ನೀವು ಅಪ್ಲಿಕೇಶನ್ ಹಾಕಿ ಮುಗಿದ ತಕ್ಷಣದಲ್ಲೇ ನೆಕ್ಸ್ಟ್ ಅವರು ಏಪ್ರಿಲ್ ಜುಲೈನಲ್ಲಿ internship ನ ನಿಮ್ಗೆ ಕೊಡ್ತಾರೆ ಅಂತಕ್ಕಂಥದ್ದು. ಇದಿಷ್ಟು ಈ internship ಬಗ್ಗೆ. ಆದಷ್ಟು ಬೇಗ ಅಪ್ಲೈ ಮಾಡ್ಕೊಳ್ಳಿ. ಯಾರು internship ಸಮ್ಮರ್ ಅಲ್ಲಿ ಮಾಡಬೇಕು ಅಂತಿದ್ದೀರೋ ಇದೊಂದು ಒಳ್ಳೆ ಚಾನ್ಸ್ ವಿತ್ ಸ್ಟೈಪೆಂಡ್. ಒಂದು 3 ತಿಂಗಳಾದ್ರೂ ನಿಮ್ಗೆ internship ಸಿಗುತ್ತೆ, ಜೊತೆಗೆ ಅಮೌಂಟ್ ಸಿಗುತ್ತೆ, ಮತ್ತೆ ನಿಮ್ಗೆ ಪ್ಲೇಸ್ಮೆಂಟ್ ಕೂಡ ನಿಮ್ಮ ಪರ್ಫಾರ್ಮೆನ್ಸ್ ನೋಡಿ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಮಾಹಿತಿ. ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಮತ್ತೆ ಏನಾದ್ರೂ ವಿಚಾರ ಬೇಕಾದ್ರೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.